ತುಲಾರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಈ ತಿಂಗಳು ತುಲಾ ರಾಶಿಯವರಿಗೆ ಮಿತ್ರ ಫಲಗಳು ಮಿಶ್ರ ಫಲಗಳು ಸಮಯವಾಗಿದೆ. ಶುಕ್ರನ ಪ್ರಭಾವದಿಂದ ಕೆಲವು ಸುಂದರ ಅವಕಾಶಗಳು ಲಭ್ಯವಾಗಬಹುದು. ಆದರೆ ಗ್ರಹ ಸಂಚಾರದ ಪ್ರಭಾವದಿಂದ ಕೆಲವೊಂದು ಕ್ಷೇತ್ರಗಳಲ್ಲಿ ಸಂಯಮ ಬೇಕಾದ ಸಮಯವೂ ಇದೆ. ಕೆಲಸ ಮತ್ತು ವೃತ್ತಿ ಜೀವನ. ಉದ್ಯೋಗದಲ್ಲಿರುವವರು ಹೊಸ ಜವಾಬ್ದಾರಿ ಅಥವಾ ವರ್ಗಾವಣೆಗೆ ಸಿದ್ಧರಾಗಬಹುದು. ಅಧಿಕಾರಿ ವರ್ಗದೊಂದಿಗೆ ಸಮನ್ವಯವು ಅಗತ್ಯ. ವ್ಯಾಪಾರದಲ್ಲಿರುವವರಿಗೆ ಹಣಕಾಸಿನ ಒತ್ತಡ ಇರುವುದು ಸಾಧ್ಯ. ವ್ಯಾಪ ವ್ಯವಹಾರಕ್ಕೆ ಹೊಸ ಪ್ರೋತ್ಸಾಹ, ಹೊಸ ಮಾರ್ಗಗಳು ಬಂದಿತು. ಹಣಕಾಸು ಸ್ಥಿತಿ. ಆದಾಯದ ಜೊತೆಗೆ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಹಳೆಯ ಬಾಕಿ ಹಣ ಮರಳಿ ಸಿಗಬಹುದು. ಅನವಶ್ಯಕ ಖರ್ಚುಗಳನ್ನು ತಪ್ಪಿಸಲು ಯೋಜನೆ ಅಗತ್ಯ. ಭೂಮಿ ಅಥವಾ ಮನೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಲಾಭ ಸಾಧ್ಯ. ಪ್ರೀತಿ ಮತ್ತು ದಾಂಪತ್ಯ. ವಿವಾಹಿತರು ಜಗಳವಿಲ್ಲದೆ ಮಾತನಾಡಿ, ಸಹಕಾರದೊಂದಿಗೆ ಸಮಯ ಕಳೆಯಿರಿ. ಪ್ರೀತಿಯ ಜೀವನದಲ್ಲಿ ಭರವಸೆಯ ಕ್ಷಣಗಳು ಬರಬಹುದು. ಕೆಲವು ಜನರಿಗೆ ಹೊಸ ಸಂಬಂಧಗಳ ಆರಂಭವಾಗಬಹುದು. ಆರೋಗ್ಯ. ಮಾನಸಿಕ ಒತ್ತಡ ಇಳಿಸಿ, ಧ್ಯಾನ, ಯೋಗ, ವಿಶ್ರಾಂತಿ ಅಗತ್ಯ. ತಲೆನೋವು, ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಇರಬಹುದು. ಮಕ್ಕಳ ಆರೋಗ್ಯದತ್ತ ಹೆಚ್ಚು ಗಮನ ಬೇಕು. ವಿದ್ಯಾರ್ಥಿಗಳು ಓದಿನಲ್ಲಿ ಏರಿಕೆಯಾಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಸಾಧ್ಯ. ಗುರುಗಳ ಸಹಕಾರ ದೊರೆಯುತ್ತದೆ. ಹೊಸ ವಿಷಯಗಳಲ್ಲಿ ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಶುಭ ದಿನಗಳು ನಾಲ್ಕು, ಒಂಬತ್ತು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತ್ಮೂರು, ಇಪ್ಪತ್ತೇಳು. ಎಚ್ಚರಿಕೆಯ ದಿನಗಳು ಆರು, ಹನ್ನೆರಡು, ಹದಿನಾರು, ಇಪ್ಪತ್ತೆರಡು, ಇಪ್ಪತ್ತೆಂಟು. ಪರಿಹಾರ ಸೂಚನೆಗಳು: ಶುಕ್ರವಾರ ದಕ್ಷಿಣಾವತಾರ ಲಕ್ಷ್ಮಿಗೆ ಪೂಜೆ ಮಾಡುವುದು ಲಾಭಕಾರಕವಾಗಿದೆ. ಓಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಪ್ರತಿ ದಿನ ನೂರ ಎಂಟು ಬಾರಿಗೆ ಜಪಿಸಬೇಕು. ಗೋಪುರವಿರುವ ದೇವಸ್ಥಾನಕ್ಕೆ ದಾನ ಮಾಡುವುದು ಶುಭ.
ಗ್ರಹ ಸಂಚಾರದ ವಿವರ ಮತ್ತು ಪರಿಣಾಮಗಳು. ಸೂರ್ಯನ ಸಂಚಾರ. ಆಗಸ್ಟ್ ತಿಂಗಳಿನಲ್ಲಿ ಸೂರ್ಯನು ಪ್ರಥಮ ಭಾಗದಲ್ಲಿ ಕಟಕ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಸಿಂಹರಾಶಿಗೆ ಪ್ರವೇಶಿಸುತ್ತಾನೆ. అయిಷ್ಟ ಸ್ಥಾನದಿಂದ ಸ್ವಗ್ರಹಕ್ಕೆ. ಈ ಸಂಚಾರದಿಂದ ಅಧಿಕ ಕರ್ಮಫಲ, ಅಧಿಕಾರಿಗಳ ಸಹಕಾರ, ಗೃಹಸ್ಥಿತಿ, ಜೀವನದಲ್ಲಿ ಶಾಂತಿ ಹೆಚ್ಚಾಗಬಹುದು. ಚಂದ್ರನ ಪ್ರಭಾವ. ಪೌರ್ಣಮಿಯ ಸಮಯದಲ್ಲಿ ಮನಸ್ಸಿಗೆ ಸ್ಥಿರತೆ ಬರುತ್ತದೆ. ಚಂದ್ರನ ಶಕ್ತಿಯಿಂದ ಕಲೆ, ಸಂಗೀತ ಮತ್ತು ವಿದ್ಯೆಯಲ್ಲಿ ಉತ್ತೇಜನ. ಶನಿವಾರದ ಶನಿ ಪ್ರಭಾವ. ಶನಿ ಸ್ಥಿತಿ ಗತಿಯಲ್ಲಿ ಕುಂಭರಾಶಿಯಲ್ಲಿ ಸಂಚರಿಸುತ್ತಿದ್ದು ಪಂಚಮ ಸ್ಥಾನದಿಂದ ದೃಷ್ಟಿಸುತ್ತಿರುವುದರಿಂದ ಶಿಕ್ಷಣ, ಮಕ್ಕಳ ವಿಷಯ, ಮನರಂಜನೆಗೆ ಮುಂತಾದವುಗಳಲ್ಲಿ ಯೋಚಿಸಿ ನಡೆಯಬೇಕಾಗುತ್ತದೆ. ವಿವಿಧ ಕ್ಷೇತ್ರಗಳ ವಿಪರೀತ ಭವಿಷ್ಯ ವಿಪರೀತ ಭವಿಷ್ಯ. ಕುಟುಂಬ ಮತ್ತು ಗೃಹಸ್ಥಾನಾಶ್ರಮ. ಮನೆಯವರೊಂದಿಗೆ ಹೆಚ್ಚಿನ ಸಮಯ ಕಳೆಯುವ ಸದುಪಾಯ ದೊರೆಯುತ್ತದೆ. ಹಿರಿಯರ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಅನುರೂಪವಾದ ಕೌಟುಂಬಿಕ ಸಹಕಾರದಿಂದ ಮನೋಬಲ ಇರುತ್ತದೆ. ವಿವಾಹ ಯೋಗ ಮತ್ತು ಪ್ರೇಮ ಸಂಬಂಧ. ವಿವಾಹಕ್ಕೆ ಯೋಚಿಸುತ್ತಿರುವವರಿಗೆ ಈ ತಿಂಗಳು ಉತ್ಕರ್ಷಣ ಯೋಗವಿದೆ. ನಕ್ಷತ್ರ ಸ್ಥಿತಿಯ ಪ್ರಕಾರ ಮುಹೂರ್ತ ನೋಡಿಕೊಳ್ಳುವುದು ಉತ್ತಮ. ಪ್ರೇಮ ಸಂಬಂಧಗಳ ಗಂಭೀರ ಸ್ವರೂಪ ಪಡೆಯಬಹುದು, ಆದರೆ ಮಾತುಕತೆ ಸ್ಪಷ್ಟವಾಗಿರಲಿ. ಆಧ್ಯಾತ್ಮಿಕ ಮತ್ತು ಭಾವನೆಗಳು. ಈ ತಿಂಗಳು ಭಕ್ತಿ ಭಾವನೆ ಹೆಚ್ಚಾಗಬಹುದು. ತಾಯಿಯ ದೇವಿಯ ಭಕ್ತಿಯಿಂದ ಮನಸ್ಸಿಗೆ ಶಾಂತಿ. ದೇವಸ್ಥಾನಗಳಲ್ಲಿ ಭಾಗವಹಿಸುವುದು, ವಿಶೇಷವಾಗಿ ಶುಕ್ರವಾರ ದ್ವಾರಗಳಿಗೆ ಹೂಹಾರ ಸಲ್ಲಿಸುವುದು ಶುಭ. ತೀರ್ಥಯಾತ್ರೆ ಯೋಜನೆ ಮಾಡಬಹುದಾದ ಕಾಲ. ವಿಶೇಷ ಸಲಹೆಗಳು. ಕ್ಷೇತ್ರ ಮತ್ತು ಅನುಸರಿಸಬೇಕಾದದ್ದು. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ನಿರ್ಧಾರದ ಮುನ್ನ ಯೋಚನೆ, ಹೊಸ ಒಪ್ಪಂದಗಳನ್ನು ದೂರವಿರಿ. ಹಣಕಾಸು. ಲಾಭ ಅವಕಾಶಗಳು ಇದ್ದರೂ ಖರ್ಚಿನಲ್ಲಿ ನಿಯಂತ್ರಣ ಇರಲಿ. ಆರೋಗ್ಯ. ಉಷ್ಣೆ, ಸಣ್ಣ ಜ್ವರ, ಆಹಾರ ವಿಚಿತ್ರತೆಯಿಂದ ಎಚ್ಚರವಿರಲಿ. ಪ್ರೀತಿ ದಾಂಪತ್ಯ. ಜಗಳದ ಬದಲು ಸಹಜತೆ ಇರಲಿ. ಪುನರ್ ಸಂಧಾನಕ್ಕೆ ಶ್ರದ್ಧೆ ಇರಲಿ. ಮಾಸ ಪರಿಹಾರಗಳು. ಪ್ರತಿ ಶುಕ್ರವಾರ ಬಿಳಿ ಹೂಗಳಿಂದ ಲಕ್ಷ್ಮೀ ಪೂಜೆ ಮಾಡುವುದು, ಬಡವರಿಗೆ ಶುಭ್ರ ಬಟ್ಟೆ ದಾನ ಮಾಡುವುದು, ಈ ಮಂತ್ರವನ್ನು ಓಂ ದ್ರಾಂ ದ್ರೀಂ ದ್ರೋಂ ಸಂ ಶುಕ್ರಾಯ ನಮಃ ಎಂಬ ಎಂಟು ನೂರ ಎಂಟು ಬಾರಿ ಜಪ ಮಾಡಿ. ಮುಖ್ಯ ದಿನಾಂಕಗಳು: ಪೌರ್ಣಮಿ ಆಗಸ್ಟ್ ಹತ್ತು, ಆಧ್ಯಾತ್ಮದ ಉತ್ಸಾಹ, ಪೂಜೆಗಳಲ್ಲಿ ಉತ್ತಮ. ಅಮಾವಾಸ್ಯೆ ಆಗಸ್ಟ್ ಇಪ್ಪತ್ತಾರು, ಪಿತೃಕರ್ಮ, ಪೂರ್ವಜರಿಗೆ ತರ್ಪಣ. ಶುಭ ಮಂಗಳವಾರಗಳು ಐದು ಹತ್ತೊಂಬತ್ತು, ಗಣೇಶ ಪೂಜೆ, ಹನುಮಾನ್ ಆಂಜನೇಯ ಆರಾಧನೆ ಮಾಡುವುದು. ಶುಭ ಶುಕ್ರವಾರಗಳು ಎಂಟು ಹದಿನೈದು ಇಪ್ಪತ್ತೆರಡು, ಲಕ್ಷ್ಮೀ ಪೂಜೆ ಮಾಡುವುದು ಧನ ಪ್ರಯೋಜನ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.